ನೀ ಯಾವ ಹೋಗೋ ದೊಡ್ಡ ಪುಂಡ,
ನೀ ಯಾವ ಹೋಗೋ ದೊಡ್ಡ ಪುಂಡ,
ನೀ ಯಾವ ಹೋಗೋ ದೊಡ್ಡ ಪುಂಡ,
ನೀ ಯಾವ ಹೋಗೋ ದೊಡ್ಡ ಪುಂಡ
ಆಗಿದಿ ಗೊಂಜಾಳ ದಿಂಡ.
ದಿಂಡ. ಹೌದು.
ಏನ ತಿಳದ ಹಾಡತಿ ಗಂಡ, ನಿನಗ ಯಾದರಾಗ ಹಾಕಲಿ ಗುಂಡ.
ಆಹಾ.
ಏನ ತಿಳದ ಹಾಡಿದಿ ನೀ ಗಂಡ, ನಿನಗ ಎದರಾಗ ಹಾಕಲಿ ಗುಂಡ.
ನೀ ಯಾವ ಹೋಗೋ ದೊಡ್ಡ ಪುಂಡ, ನೀ ಯಾವ ಹೋಗೋ ದೊಡ್ಡ ಪುಂಡ, ಆಗೇದೆ ಗೊಂಜಾಳ ದಿಂಡ. ಏನ ತಿಳದ, ಏನ ತಿಳದ ಹಾಡತಿ ಗಂಡ, ನಿನಗ ಇದರಾಗ ತಿಳದಗಿ ಗುಂಡ. ನಿನಗೇನ ತಿಳದ ಹಾಡ್ತಿ ಗಂಡ, ನಿಂಗ ಎದರಾಗ ಹಾಕಲಿ ಗುಂಡ.
ನೀ ಯಾವ ಹೋಗೋ ದೊಡ್ಡ ಪುಂಡ,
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 ಆಗಿದಿ ಗೊಂಜಾಳ ದಿಂಡ.
ದಿಲ್ಡ
ಏನ ತಿಳದ,
ಏನ ತಿಳದ,
ಏನ ತಿಳದ ಹಾಡಿದಿ ನೀ ಗಂಡ, ನಿನಗೇನ ತಿಳಿತೈತಿ ಚಂಡ. ಏನ ತಿಳದ ಹಾಡಿದಿ ನೀ ಗಂಡ, ನಿನಗೇನ ತಿಳತೈತಿ ಚಂಡ.
ನೀ ಯಾವ ಹೋಗೋ ದೊಡ್ಡ ಪುಂಡ, ನೀ ಯಾವ ಹೋಗೋ ದೊಡ್ಡ ಪುಂಡ, ಗೇದೆ ಗೊಂಜಾಳ ದಿಂಡ. ಏನ ತಿಳದ, ಏನ ತಿಳದ ಹಾಡತಿ ಗಂಡ, ನಿನಗೇನ ತಿಳದೈತಿ ಚಂಡ.
ಬಿಡ.
ನೀ ತಿಳದ ಹಾಡತಿ ಗಂಡ, ನಿನಗೇನ ತಿಳದೈತಿ ಚಂಡ.
ನಿಮ್ಮಪ್ಪ ಅಂದೇಳ್ಬ್ಯಾಡು ನೀ ಪುಂಡ, ಹೆಂಗ ಸಾಗಿ ಸೀರಿ ಉಟ್ಟಗೊಂಡ.
ನಿಮ್ಮಪ್ಪ ಅಂದ್ ಹೇಳ್ಬ್ಯಾಡ ಲಜಬಂಡ, ಹೆಂಗ ಸಾಗಿ ಸೀರೆ ಉಟ್ಟಗೊಂಡ.
ನಿಮ್ಮಪ್ಪ ಅಂದೇಳ್ಬ್ಯಾಡ ಲಜಬಂಡ, ಹೆಂಗ ಸಾಗಿ ಸೀರಿ ಉಟ್ಟಗೊಂಡ.
ನಿಮ್ಮಪ್ಪ ಅಂದ್ ಹೇಳ್ಬ್ಯಾಡ ಲಜಬಂಡ, ಹೆಂಗ ಸಾಗಿ ಸೀರೆ ಉಟ್ಟಗೊಂಡ.
ನನ್ನ ಅನಬೇಕ ಹೆಂಗವಾಗ ಗಂಡ,
ಅನಬೇಕ ಹೆಂಗವಾಗ ಗಂಡ,
ಅನಬೇಕ ಹೆಂಗವಾಗ ಗಂಡ,
ಅನಬೇಕ ಹೆಂಗವಾಗ ಗಂಡ.
ನನ್ನ ಕೈಯಾಗ ಆಗಿದಿ ಶಂಡ. ಏನ ತಿಳದ
ಏನ ತಿಳದ
ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂದ.
ಚಂಡ
ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂದ.
ಗಂಡ. ನೀ ಯಾವ ಹೋಗೋ ದೊಡ್ಡ ಪೋಣ, ನೀ ಯಾವ ಹೋಗೋ ದೊಡ್ಡ ಪೋಣ, ಆಗೇದೆ ಗೊಂಜಾಳ ದೇಡ. ಏನ ತಿಳದ ಏನ ತಿಳದ ಹಾಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ. ಏನ ತಿಳದ ಹಾಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ.
ನಿಮ್ಮಪ್ಪ ಅಂದೇಳಿ ಬ್ಯಾಡೋಲ್ಲ ಬಂಡ, ಹೆಂಗ ಸಾಗಿ ಸೀರೆ ಉಟ್ಟಗೊಂಡ.
ನಿಮ್ಮಪ್ಪ ಅಂತ ಹೇಳ್ಬ್ಯಾಡಲ ಜಬಂಡ, ಹೆಂಗ ಸಾಗಿ ಸೀರೆ ಉಟ್ಟಗೊಂಡ.
ಅನಬೇಕ ಹೆಂಗವಾಗ ಗಂಡ,
ಅಣಬೇಕ ಹೆಂಗವಾಗ ಗಂಡ,
ಅನಬೇಕ ಹೆಂಗವಾಗ ಗಂಡ,
ಅಣಬೇಕ ಹೆಂಗವಾಗ ಗಂಡ.
ನನ್ನ ಕೈಯಾಗ ಆಗಿದಿ ಶಂಡ.
ಚಂಡ
ಏನ ತಿಳದ
ಏನ ತಿಳದ
ಏನ ತಿಳದ ಹಾಡತೀನಿ ಗಂಡ, ನಿನಗ ಎದರಾಗ ಹಾಕಲಿ ಗುಂಡ.
ಓಹೋ
ಏನ ತಿಳದ ಹಾಡಿದಿನಿ ಗಂಡ, ನಿನಗೇನ ತಿಳದೈತಿ ಚಂದ.
ನೀ ಯಾವ ಹೋಗೋ ದೊಡ್ಡ ಪೋಣ, ನೀ ಯಾವ ಹೋಗೋ ದೊಡ್ಡ ಪೋಣ, ಗೇದೆ ಗೊಂಜಾಳ ದಿಂಡ. ಏನ ತಿಳದ ಏನ ತಿಳದ ಆಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ. ಏನ ತಿಳದ ಆಡತಿ ಗಂಡ, ನಿನಗ ಎದರಾಗ ಕಲಿಗೊಂಡ.
ಕವಜಲಗಿ ಹೆಣ್ಣ ಬಾಳ ಮಂಡ, ನನ್ನ ಜೋಡಿ ಹಾಡ ತಿಳಕೊಂಡ.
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 ಎಷ್ಟೈತಿ ನಿಮ್ಮಪ್ಪನ ದಂಡ,
ಎಷ್ಟೈತಿ ನಿಮ್ಮಪ್ಪನ ದಂಡ,
ಎಷ್ಟೈತಿ ನಿಮ್ಮಪ್ಪನ ದಂಡ,
ಎಷ್ಟೈತಿ ದಂಡ.
ಇನ್ನೊಮ್ಮೆ ಬರ್ರ ಉಂಡುಂಡ. ಏನ ತಿಳದ
ಏನ ತಿಳದ,
ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂಡ. ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂಡ.
ನೀ ಯಾವ ಹೋಗೋ ದೊಡ್ಡ ಪುಂಡ, ನೀ ಯಾವ ಹೋಗೋ ದೊಡ್ಡ ಪುಂಡ, ಗೇದೆ ಗೊಂಜಾಳದಿಂದ. ಏನ ತಿಳದ, ಏನ ತಿಳದ ಹಾಡತಿ ಗಂಡ, ನಿನಗ ಇದರಾಗೇನ ತಿಳದೈತಿ ಚಂಡ. ಏನ ತಿಳದ ಹಾಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ.
ಹೆಚ್ಚ ಮಾಡಿ ಹಾಡಬ್ಯಾಡ ಗಂಡ, ನೀ ಬರಬ್ಯಾಡ ನನಗ ಅಡ್ಡ.
ಹೆಚ್ಚ ಮಾಡಿ ಹಾಡಬೇಡ ಗಂಡ, ನೀ ಬರಬೇಡ ನನಗ ಅಡ್ಡ.
ಹೆಚ್ಚ ಮಾಡಿ ಹಾಡಬ್ಯಾಡ ಗಂಡ, ನೀ ಬರಬ್ಯಾಡ ನನಗ ಅಡ್ಡ.
ಹೆಚ್ಚ ಮಾಡಿ ಹಾಡಬೇಡ ಗಂಡ, ನೀ ಬರಬೇಡ ನನಗ ಅಡ್ಡ.
ಅಡ್ಡ ಬಂದರ ತೆಗಿತಿನ ತಿಟ್ಟ,
ಅಡ್ಡ ಬಂದರ ತೆಗಿತೀನ ತಿಡ್ಡ,
ಅಡ್ಡ ಬಂದರ ತೆಗಿತಿನ ತಿಟ್ಟ.
ಅಡ್ಡ ಬಂದರ ತೆಗಿತೇನ ತಿಡ್ಡ.
ನನಕ್ಕಿಂತ ಅದಿಯೋ ನೀ ಗಿಡ್ಡ. ಏನ ತಿಳದ
ಹಂಗ
ಏನ ತಿಳದ ಹಾಡಿದೆ ನೀ ಗಂಡ, ನಿನಗ ಎದರಾಗ ಹಾಕಲಿ ಗುಂಡ. ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂಡ.
ಗಂಡ ಗುರು ಸೇವನೆ ಮಾಡಲಿಲ್ಲ, ಗುರು ಸೇವನೆ ಮಾಡಲಿಲ್ಲ, ಬರಿ ಗರ್ವದಿಂದ ಮೆರದೆಲ್ಲ. ನಿಂದಿ ನಿಂದಿ ನಿನಗ ತಿಳಿದಿಲ್ಲ, ಪರನಿಂದಿ ಆಡುದು ಬಿಡಲಿಲ್ಲ. ನಿಂದಿ ನಿನಗ ತಿಳಿದಿಲ್ಲ, ಪರನಿಂದಿ ಮಾತು ಬಿಡಲಿಲ್ಲ.
ಹೆಚ್ಚ ಮಾಡಿ ಹಾಡಬ್ಯಾಡ ಗಂಡ, ನಿನಗೇನ ತಿಳದೈತಿ ಚಂಡ.
ಹೆಚ್ಚ ಮಾಡಿ ಹಾಡಬೇಡ ಗಂಡ, ನೀ ಬರಬೇಡ ನನಗ ಅಡ್ಡ.
ಅಡ್ಡ ಬಂದರ ತೆಗಿತೇನ ತಿಟ್ಟ,
ಅಡ್ಡ ಬಂದಾರ ತೆಗಿತೇನ ತಿಡ್ಡ,
ಅಡ್ಡ ಬಂದರ ತೆಗಿತೇನ ತಿಟ್ಟ.
ಅಡ್ಡ ಬಂದಾರ ತೆಗಿತೇನ ತಿಡ್ಡ.
ನನಕ್ಕಿಂತ ಅದಿಯೋ ನೀ ಗೆಡ್ಡ.
ಗಿಡ್ಡ
ಏನ ತಿಳದ
ಏನ ತಿಳದ
ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂಡ. ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂಡ.
ಆಡತಿ ಗಂಡ, ನೀ ಯಾವ ಹೋಗೋ ದೊಡ್ಡ ಪುಂಡ, ನೀ ಯಾವ ಹೋಗೋ ದೊಡ್ಡ ಪುಂಡ ಆಗೇದೆ ಗೊಂಜಾಳದಿಂದ. ಏನ ತಿಳದ ಏನ ತಿಳದ ಆಡತಿ ಗಂಡ, ನಿನಗ ಇದರಾಗ ಕಲಿಗೊಂಡ. ಏನ ತಿಳದ ಆಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ.
ನಮ್ಮವ್ವ ಮನಸ್ಸಿಗೆ ತಿಳಕೊಂಡ ಹುಟ್ಟಿಶಾಳ ಒಂದು ಬ್ರಹ್ಮಾಂಡ.
ನಮ್ಮವ್ವ ಮನಸ್ಸಿಗೆ ತಿಳಕೊಂಡ ಹುಟ್ಟು ಶಾಳ ಒಂದು ಬ್ರಹ್ಮಾಂಡ.
ನಮ್ಮವ್ವ ಮನಕ ತಿಳಕೊಂಡ ಹುಟ್ಟಿಶಾಳ ಒಂದು ಬ್ರಹ್ಮಾಂಡ.
ನಮ್ಮವ್ವ ಮನಕ ತಿಳಕೊಂಡ ಹುಟ್ಟು ಶಾಳ ಒಂದು ಬ್ರಹ್ಮಾಂಡ.
ಏಳು ಆವರಣ ಅದಕ್ಕೆ ಮಾಡಿಕೊಂಡ.
ಏಳು ಆವರಣ ಹಾಕಿ ಮಾಡಿಕೊಂಡ.
ಏಳು ಆವರಣ ಆಕೆ ಮಾಡಿಕೊಂಡ.
ಏಳು ಆವರಣ ಹಾಕಿ ಮಾಡಿಕೊಂಡ.
ಜಗವೆಲ್ಲ ಹುಟ್ಟಿಶಾಳ ನೋಡ. ಏನ ತಿಳದ
ಏನ ತಿಳದ
ಏನ ತಿಳದ ಹಾಡಿದಿನಿ ಗಂಡ, ಇದರಾಗೇನ ತಿಳದೈತಿ ಚಂಡ. ಏನ ತಿಳದ ಹಾಡಿದಿನಿ ಗಂಡ, ನಿನಗೇನ ತಿಳದೈತಿ ಚಂಡ.
ನೀ ಯಾವ ಹೋಗೋ ದೊಡ್ಡ ಪೋಂಡ, ನೀ ಯಾವ ಹೋಗೋ ದೊಡ್ಡ ಪೋಂಡ, ಆಗೇದೆ ಗೊಂಜಾಳದಿಂದ. ಏನ ತಿಳದ ಏನ ತಿಳದ ಹಾಡತಿ ಗಂಡ, ನಿನಗ ಎದರಾಗ ಕಲಿಗೊಂಡ. ಏನ ತಿಳದ ಹಾಡತಿ ಗಂಡ, ನಿನಗೇನ ತಿಳದೈತಿ ಚಂಡ.
ನಮ್ಮವ್ವ ಮನಸ್ಸಿಗೆ ತಿಳಕೊಂಡ ಹುಟ್ಟಿಶಾಳ ಒಂದು ಬ್ರಹ್ಮಾಂಡ.
ನಮ್ಮವ್ವ ಮನಕ ತಿಳಕೊಂಡ ಹುಟ್ಟು ಶಾಳ ಒಂದು ಬ್ರಹ್ಮಾಂಡ.
ಏಳು ಆವರಣ ಆಕೆ ಮಾಡಿಕೊಂಡ.
ಏಳು ಆವರಣ ಹಾಕಿ ಮಾಡಿಕೊಂಡ.
ಏಳು ಆವರಣ ಆಕೆ ಮಾಡಿಕೊಂಡ.
ಏಳು ಆವರಣ ಹಾಕಿ ಮಾಡಿಕೊಂಡ.
ಜಗವೆಲ್ಲ ಹುಟ್ಟಿಶಾಳ ನೋಡ.
ನೋಡ
ಏನ ತಿಳದ
ಏನ ತಿಳದ
ಏನ ತಿಳದ ಹಾಡತೀನಿ ಗಂಡ, ನಿನಗೇನ ತಿಳದೈತಿ ಚಂಡ.
ತಿಳದೈತಿ ಚಂದ.
ಏನ ತಿಳದ ಹಾಡತೀನಿ ಗಂಡ, ನಿನಗೇನ ತಿಳದೈತಿ ಚಂಡ.
ನೀ ಯಾವ ಹೋಗೋ ದೊಡ್ಡ ಪೋಂಡ, ನೀ ಯಾವ ಹೋಗೋ ದೊಡ್ಡ ಪೋಂಡ, ಆಗೇದೆ ಗೊಂಜಾಳದಿಂದ.
ಏನ ತಿಳದ ಏನ ತಿಳದ ಆಡತಿ ಗಂಡ, ನಿನಗ ಎದರಾಗ ಕಲಿಗೊಂಡ. ಏನ ತಿಳದ ಆಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ.
ಕವಜುಲಿಗೆ ಹಡ್ಕಿಗೆ ಹಚ್ಚಿ ಜೇಂಡ ಬಾಗಮ್ಮ ನೆಲಿಶಾಳ ನೋಡ.
ಕವಜಲಗಿ ಹಡ್ಕಿಗೆ ಹಚ್ಚಿ ಜೇಂಡ ಬಾಗಮ್ಮ ನೆಲೆಸ್ಯಾಳ ನೋಡ.
ಕವಜಲಗೆ ಹಡ್ಕಿಗೆ ಹಚ್ಚಿ ಜೇಂಡ ಬಾಗಮ್ಮನ ಸೇವೆ ಮಾಡ.
ಕವಜಲಗಿ ಹಡ್ಕಿಗೆ ಹಚ್ಚಿ ಜೇಂಡ ಬಾಗಮ್ಮನ ಸೇವೆಯ ಮಾಡ.
ಹುಡುಗ ವಿಠಲನ ಕವಿ ಮನಗಂಡ,
ಸಣ್ಣ ವಿಠಲನ ಕಲಿ ಮನಗಂಡ,
ಹುಡುಗ ವಿಠಲನ ಕವಿ ಮನಗಂಡ,
ಸಣ್ಣ ವಿಠಲನ ಕಲಿ ಮನಗಂಡ.
ಗಂಡ ಹಾಡವ್ರಿಗೆ ಒಗದಂಗೋ ಗುಂಡ.
ಗುಂಡ
ಏನ ತಿಳದ
ಏನ ತಿಳದ
ಏನ ತಿಳದ ಹಾಡತಿ ನೀ ಗಂಡ, ನಿನಗೇನ ತಿಳದೈತಿ ಚಂಡ. ಏನ ತಿಳದ ಹಾಡತಿ ನೀ ಗಂಡ, ನಿನಗೇನ ತಿಳದೈತಿ ಚಂಡ.
ಗಂಡ. ನೀ ಯಾವ ಹೋಗೋ ದೊಡ್ಡ ಪೋಂಡ, ನೀ ಯಾವ ಹೋಗೋ ದೊಡ್ಡ ಪೋಂಡ, ಹಾಗೆ ಗೊಂಜಾಳದಿಂದ. ಏನ ತಿಳದ ಏನ ತಿಳದ ಹಾಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ. ಏನ ತಿಳದ ಹಾಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ.
ಕವಜಲಗೆ ಹಡ್ಕಿಗೆ ಹಚ್ಚಿ ಜೇಂಡ ಬಾಗಮ್ಮನ ಸೇವೆ ಮಾಡ.
ಕವಜಲಗಿ ಹಡ್ಕಿಗೆ ಹಚ್ಚಿ ಜೇಂಡ ಬಾಗಮ್ಮನ ಸೇವೆ ಮಾಡ.
ಹುಡುಗ ವಿಠಲನ ಕವಿ ಮನಗಂಡ,
ಸಣ್ಣ ವಿಠಲನ ಕಲಿಮನ ಗಂಡ,
ಸಣ್ಣ ವಿಠಲನ ಕವಿ ಮನಗಂಡ,
ಸಣ್ಣ ವಿಠಲನ ಕಲಿಮನ ಗಂಡ.
ಗಂಡ ಹಾಡವ್ರಿಗೆ ಒಗದಂಗೋ ಗುಂಡ.
ಗುಂಡ
ಏನ ತಿಳದ
ಏನ ತಿಳದ
ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂದ.
ಓ ಚಂಡ.
ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂಡ.
ನೀ ಯಾವ ಹೋಗೋ ದೊಡ್ಡ ಪೋಂಡ, ನೀ ಯಾವ ಹೋಗೋ ದೊಡ್ಡ ಪೋಂಡ, ಆಗೇದೆ ಗೊಂಜಾಳದಿಂದ. ಏನ ತಿಳದ ಏನ ತಿಳದ ಹಾಡತಿ ಗಂಡ, ನಿನಗೇನ ತಿಳದೈತಿ ಚಂಡ. ಏನ ತಿಳದ ಹಾಡತಿ ಗಂಡ, ನಿನಗೇನ ತಿಳದೈತಿ ಚಂಡ.
Hello hello. ಅದಕ್ಕೆ ಯಾವ ನಮ್ಮ ಆತ್ಮೀಯ ಅಣ್ಣನ ಸ್ವರೂಪಿಯಾಗಿರ್ತಕ್ಕಂಥ ಯಾವ ಶಿವಣ್ಣನವರು, ಯಾವ ನಮ್ಮ ಹರದೇಶಿ ಮತ್ತು ನಾಗೇಶ ಆಡ್ಲಕ್ಕ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಶ್ರೀ ಲಕ್ಷ್ಮೀದೇವಿ ಗಾಯನ ಸಂಘ.